Mangalore ನಗರ ಸೇರಿದಂತೆ ಇಡೀ ಜಿಲ್ಲೆಯಲ್ಲಿ ಸುಮಾರು 1,24,000ದಷ್ಟು ನೋಂದಾಯಿತ ಕಾರ್ಮಿಕರಿದ್ದಾರೆ. ಆ ನೋಂದಾಯಿತ ಕಾರ್ಮಿಕರು ಇವತ್ತು ಈ ಮರಳು ಮತ್ತು ಕೆಂಪು ಕಲ್ಲಿನ ನಿಷೇಧದಿಂದಾಗಿ ಇವತ್ತು ಕೆಲಸ ಇಲ್ಲದೆ ನಿರುದ್ಯೋಗಿಗಳಾಗಿದ್ದಾರೆ.
ಜೆ ಕೃಷ್ಣ ಪಾಲೆಮಾರು ಉಸ್ತುವಾರಿ ಸಚಿವರಾಗಿದ್ದಾಗ ಅಲ್ಲಿನಿಂದ ಇವತ್ತಿನವರೆಗೂ ಕೂಡ ಇವತ್ತು ದೊಡ್ಡ ಸಂಖ್ಯೆಯ ಮರಳು ಮಾಫಿಯಾ ಇವತ್ತು ಬೆಳೆದು ಬರ್ತಾ ಇದೆ.
ಉಡುಪಿ ಜಿಲ್ಲೆಯಲ್ಲಿ ಯಾವ ರೀತಿ ಅದನ್ನು ಕರೆಕ್ಟ್ ಆದಂಥ ವ್ಯವಸ್ಥಿತ ರೀತಿಯಲ್ಲಿ ಲೈಸೆನ್ಸ್ಡ್ ಆಗಿರುವಂಥ ಕಲ್ಲು ಮತ್ತು ಮರಳು ಪೂರೈಕೆ ಮಾಡಲಿಕ್ಕೆ ಸಾಧ್ಯತೆ ಆಗಿದೆ, ಅದೇ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ಜಿಲ್ಲೆಯಲ್ಲಿ ಈಗಾಗಲೇ ಸ್ಯಾಂಡ್ ಬಜಾರ್ ಇದೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ 22,000 ರೂಪಾಯಿಯನ್ನು 2 ಯೂನಿಟ್ ಮರಳಿಗೆ ಕೊಡಬೇಕಾಗ್ತದೆ. 30,000ಕ್ಕೆ ಸಿಗುವಂಥ ಕೆಂಪು ಕಲ್ಲು ಇವತ್ತು 52,000 ಆಗಿರುವಂಥದ್ದು.
ಆಗಿನ MP ಆಗಿದ್ದ ನಳಿನ್ ಕುಮಾರ್ ಕಟೀಲ್ ಹೇಳಿದರು, ನಾನು 2,000ಕ್ಕೆ ಹೊಯ್ಗೆ ಕೊಡ್ತೇನೆ ಅಂತೇಳಿ. 2,000ದ ಹೊಯ್ಗೆ ಎಲ್ಲಿ ಬಂತು? ಇವತ್ತು ಎಷ್ಟಾಗ್ತಾ ಇದೆ? ಅಕ್ರಮ ಮರಳುಗಾರಿಕೆ ಮತ್ತು ಕೆಂಪು ಕಲ್ಲು ನಿಷೇಧದ ಪರಿಣಾಮದಿಂದ Dakshina kannada ಜಿಲ್ಲೆಯ ಜನಸಾಮಾನ್ಯರ ಮೇಲೆ ಭಾರಿ ದೊಡ್ಡ ರೀತಿಯ ಪರಿಣಾಮ ಬಿದ್ದಿದೆ. ಮಾತ್ರವಲ್ಲ, ಈ Dakshina kannada ಜಿಲ್ಲೆಯಲ್ಲಿ ಲಕ್ಷಾಂತರ ಸಂಖ್ಯೆಯ ಕಟ್ಟಡ ಕಾರ್ಮಿಕರಿದ್ದಾರೆ. ಆ ಕಟ್ಟಡ ಕಾರ್ಮಿಕರಂದರೆ ಕಟ್ಟಡ ನಿರ್ಮಾಣ ವಲಯ ಇದೆಯಲ್ಲ, ಅದಕ್ಕೆ ದೊಡ್ಡ ರೀತಿಯ ಪೆಟ್ಟು ಬಿದ್ದಿದೆ. ಲಕ್ಷಾಂತರ ಕಾರ್ಮಿಕರು ಇವತ್ತು ಕೆಲಸಗಳನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಇಡೀ karnataka ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ಎರಡನೇ ಬಾರಿ ದೊಡ್ಡ ಜಿಲ್ಲೆ ಅಂತ ಇದ್ದರೆ, ಕಟ್ಟಡ ನಿರ್ಮಾಣ ಕ್ಷೇತ್ರದ ದೊಡ್ಡ ಜಿಲ್ಲೆ ಅಂತ ಇದ್ದರೆ Dakshina kannada ಜಿಲ್ಲೆ. ಅದೇ ಇಲ್ಲಿ ಬಾರಿ ದೊಡ್ಡ ರೀತಿಯಾದಂಥ ಪರಿಣಾಮ ಬಿದ್ದಿದೆ. ಮಾತ್ರವಲ್ಲ, ಇದರಿಂದಾಗಿ ಜನಸಮ ಕಷ್ಟದಲ್ಲಿದ್ದಾರೆ. ಯಾರು ಮಾತಾಡಬೇಕಂತ ಪ್ರಶ್ನೆ. ಇವತ್ತು ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಇಲಾಖೆ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಏನಿದೆ, ಕಟ್ಟುನಿಟ್ಟಿನ ತೀರ್ಮಾನ, ಅದನ್ನು ಸ್ವಾಗತ ಮಾಡ್ತೇವೆ. ಅದು ಕರೆಕ್ಟ್ ಇದೆ. ಯಾಕಂದರೆ ಅಕ್ರಮ ಚಟುವಟಿಕೆಗಳಿಂದಾಗಿಯೇ Dakshina kannada ಜಿಲ್ಲೆಯ ಶಾಂತಿ ಸೌಹಾರ್ದತೆ ಇವತ್ತು ನಾಶ ಆಗಿರ್ತಕ್ಕಂಥದ್ದು ಇದು ಎಲ್ರಿಗೂ ಗೊತ್ತಾಗಿದೆ. ನಾವು ಹೇಳ್ಕೊಂಡು ಬರ್ತಾ ಇದ್ದೇವೆ, ಇವತ್ತು ಎಲ್ರಿಗೂ ಗೊತ್ತಾಗಿದೆ. ಅಂಥ ಸಂದರ್ಭದಲ್ಲಿ ನಿಷೇಧ ಕರೆಕ್ಟ್ ಇದೆ, ಆದರೆ ಅಲ್ಟರ್ನೇಟಿವ್ ಏನು? ನಾವು ಹೇಳೋದು ಏನು ಸರ್ಕಾರ ನಡೆಸ್ತಕ್ಕಂಥ BJP ಕಾಂಗ್ರೆಸ್ನವರು ಇದ್ದಾರಲ್ಲ, ಇವ್ರ ಹತ್ರ ಕೇಳ್ತಾ ಇದ್ದೇವೆ, ನೀವೇನು ಮಾಡ್ತಾ ಇದ್ದೀರಿ? ನೋಡಿ, Dakshina kannada ಜಿಲ್ಲೆ ಅಕ್ರಮ ಮರಳುಗಾರಿಕೆ ಯಾವಾಗ ಪ್ರಾರಂಭ ಆಯಿತು? ಜೆ ಕೃಷ್ಣ ಪಾಲೆಮಾರು ಉಸ್ತುವಾರಿ ಸಚಿವರಾಗಿದ್ದಾಗ ಅಲ್ಲಿನಿಂದ ಇವತ್ತಿನವರೆಗೂ ಕೂಡ ಇವತ್ತು ದೊಡ್ಡ ಸಂಖ್ಯೆಯ ಮರಳು ಮಾಫಿಯಾ ಇವತ್ತು ಬೆಳೆದು ಬರ್ತಾ ಇದೆ. ಸಮಸ್ಯೆ ಇದೆ, ಜನರಿಗೆ ಮರಳು ಸಿಗ್ತಾ ಇಲ್ಲ. ಕೊರೋನಾ ಸಂದರ್ಭದಲ್ಲಿ ಇದೇ ನಳಿನ್ ಕುಮಾರ್ ಕಟೀಲ್, ಆಗಿನ MP ಆಗಿದ್ದ ನಳಿನ್ ಕುಮಾರ್ ಕಟೀಲ್ ಹೇಳಿದರು, ನಾನು 2,000ಕ್ಕೆ ಹೊಯ್ಗೆ ಕೊಡ್ತೇನೆ ಅಂತೇಳಿ. 2,000ದ ಹೊಯ್ಗೆ ಎಲ್ಲಿ ಬಂತು? ಇವತ್ತು ಎಷ್ಟಾಗ್ತಾ ಇದೆ? ಇವತ್ತು 22,000ಕ್ಕೂ ಮಿಕ್ಕಿ ಹಣ ಇವತ್ತು ಒಂದು ಲೋಡು ಹೊಯ್ಗೆಗಾಗಿದೆ, ಮರಳಿಗೆ ಆಗಿದೆ. ಅಂಥ ಸಂದರ್ಭದಲ್ಲಿ ಇಡೀ Dakshina kannada ಜಿಲ್ಲೆಯಲ್ಲಿ ಬೆಳೆದು ಬಂದಿರತಕ್ಕಂಥ ಈ ಒಂದು ಪರಿಣಾಮಗಳೇನಿದೆ, ಇದಕ್ಕೆ ನೇರ ಹೊಣೆ congress ಮತ್ತು BJP. ಕರಾವಳಿಗೆ ಯಾಕೆ ಇವತ್ತು ಕರಾವಳಿ ಮರಳು ನೀತಿ ಯಾಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಒಂದು ಕಡಿಮೆ ಬೆಲೆಯಲ್ಲಿ ಜನರಿಗೆ ಮರಳು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಕೆಂಪು ಕಲ್ಲು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಆ ಮರಳು ಬಜಾರ್ನಲ್ಲಿ ಆ್ಯಪಿಗೆ ಅಪ್ಲೈ ಮಾಡಿದವರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಮರಳು ಕೊಡಲಿಕ್ಕೆ ಸಾಧ್ಯತೆ ಇದೆ, ಕೊಡ್ತೇವೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ನಾವು ಕಾಂಟ್ರಾಕ್ಟರ್ಸ್ ಆಗಲಿ ಅಥವಾ ಬೇರೆ ವಿಭಾಗದಲ್ಲಿ ಮಾತುಕತೆ ಮಾಡಿದಾಗ ಅದು ತುಂಬ ದರ ಏರಿಕೆ ಆಗಿದೆ, ಸರಿಯಾದ ರೀತಿಯ ಕ್ರಮ ಕೈಗೊಳ್ಳುವಂಥ ಅಧಿಕಾರಿಗಳಲ್ಲಿ ಲಭ್ಯ ಇರುವುದಿಲ್ಲ, ಅದರಿಂದಾಗಿ ನಮಗೆ ತೊಂದರೆ ಆಗಿದೆ ಅಂತ ಈಗಾಗಲೇ ಅವರು ಹೇಳಿದ್ದಾರೆ. ಸೊ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು. ಈಗ ಉಡುಪಿ ಜಿಲ್ಲೆಯಲ್ಲಿ ಯಾವ ರೀತಿ ಅದನ್ನು ಕರೆಕ್ಟಾದಂಥ ವ್ಯವಸ್ಥಿತ ರೀತಿಯಲ್ಲಿ ಲೈಸೆನ್ಸ್ಡ್ ಆಗಿರುವಂಥ ಕಲ್ಲು ಮತ್ತು ಮರಳು ಪೂರೈಕೆ ಮಾಡಲಿಕ್ಕೆ ಸಾಧ್ಯತೆ ಆಗಿದೆ, ಅದೇ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಯಾಕಂದರೆ ಗಣಿಗಾರಿಕೆ ಇಲಾಖೆ, ಭೂ ಇಲಾಖೆ ಏನಿದೆ ಅಲ್ಲಿ ನಡೆಯುವಂಥ ಭ್ರಷ್ಟಾಚಾರ ಖಂಡಿತವಾಗಿಯೂ ಎಷ್ಟು ಜಿಲ್ಲಾಡಳಿತ ತೀವ್ರತರವಾದ ಕ್ರಮ ಕೈಗೊಂಡಿದ್ರು ಕೂಡ ಅದು ಪ್ರಯೋಜನ ಆಗೋದಿಲ್ಲ. ಮತ್ತು ಜನರು ಅದೇ ರೀತಿಯ ಲೈಸೆನ್ಸ್ ರಹಿತ ಆದಂಥ ಮಾಫಿಯಾದಲ್ಲಿ ಸಿಗುವಂಥ ಮರಳಾದರೂ ಆಗ್ಬೋದು, ಕೆಂಪು ಕಲ್ಲು ಆಗ್ಬೋದು ಅಂತ ಅಭಿಪ್ರಾಯಕ್ಕೆ ಬರುವಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಅದರಿಂದ ಒಂದು ಸಿಸ್ಟಮ್ಯಾಟಿಕ್ ಆಗಿ ವ್ಯವಸ್ಥಿತ ರೀತಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಕಡಿಮೆ ಕ್ರಯದಲ್ಲಿ ಕೆಂಪು ಕಲ್ಲು, ಮರಳು ಜನಸಾಮಾನ್ಯರಿಗೆ ಪೂರೈಕೆ ಮಾಡಲಿಕ್ಕೆ ಸಾಧ್ಯತೆ ಆಗುವಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
karnataka ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ನಿಂದ ಈಗ mangalore ನಗರ ಸೇರಿದಂತೆ ಇಡೀ ಜಿಲ್ಲೆಯಲ್ಲಿ ಸುಮಾರು 1,24,000ದಷ್ಟು ನೋಂದಾಯಿತ ಕಾರ್ಮಿಕರಿದ್ದಾರೆ. ಆ ನೋಂದಾಯಿತ ಕಾರ್ಮಿಕರು ಇವತ್ತು ಈ ಮರಳು ಮತ್ತು ಕೆಂಪು ಕಲ್ಲಿನ ನಿಷೇಧದಿಂದಾಗಿ ಇವತ್ತು ಕೆಲಸ ಇಲ್ಲದೆ ನಿರುದ್ಯೋಗಿಗಳಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ನಿರುದ್ಯೋಗಿಗಳಿಗೆ ಏನು ಮಾಡಬೇಕು? ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಅವರ ಜೀವನ ನಿರ್ವಹಣೆಗೆ ಸರ್ಕಾರದಿಂದ ಆರ್ಥಿಕ ನೆರವನ್ನು ಕೊಡಬೇಕು ಅಂತೇಳಿ ನಾವು ಪ್ರಥಮವಾಗಿ ಒಂದು ಆಗ್ರಹವನ್ನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನಾವು ಇಲ್ಲಿ ಕೇಳ್ತಾ ಇದ್ದೀವಿ. ಕಳೆದ ಕೊರೋನಾ ಸಂದರ್ಭದಲ್ಲಿ ಇಂಥ ಕೆಲಸ ಇಲ್ಲದೆ ಮನೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಸುಮಾರು 5,000 ಮತ್ತು ಎರಡನೇ ಬಾರಿಗೆ 3,000 ರೂಪಾಯಿಯಾಗಿ ಅವರಿಗೆ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ನಮ್ಮ ಹೋರಾಟದ ಮುಖಾಂತರ ಈ ಪರಿಹಾರವನ್ನು ತೆಗೆಸಿಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಈಗ ಮತ್ತೆ ಅಂಥದೇ ಪರಿಸ್ಥಿತಿ ಈಗ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಇವತ್ತು ಬಂದಿರುವಂಥದ್ದು. ಅದರಿಂದ ಈ ಸಂದರ್ಭದಲ್ಲಿ ನಾವು ಪ್ರಮುಖವಾಗಿ ಈ ಒಂದು ಪರಿಹಾರ ಮೊತ್ತವನ್ನು ಆದಷ್ಟು ಬೇಗ ಅವರಿಗೆ ಕೊಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ಹಾಗೆಯೇ ಜಿಲ್ಲೆಯಲ್ಲಿ ಈಗಾಗಲೇ ಸ್ಯಾಂಡ್ ಬಜಾರ್ ಇದೆ ಅಂತ ಹೇಳ್ತಾರೆ, ಆದರೆ ಅಲ್ಲಿ 22,000 ರೂಪಾಯಿಯನ್ನು 2 ಯೂನಿಟ್ ಮರಳಿಗೆ ಕೊಡಬೇಕಾಗ್ತದೆ. ಅದು ಅಸಾಧ್ಯವಾದ ಮಾತು. ಯಾಕೆ ಅಂತ ಹೇಳಿದರೆ ಈಗಾಗಲೇ ಸರ್ಕಾರಿ ಯೋಜನೆಗಳಿಂದ ಮನೆಗಳನ್ನು ಕಟ್ಟುವಂಥ ಬಡವರು ಯಾರಿದ್ದಾರೆ ಅವರಿಗೆ 4 ಲಕ್ಷ 4.5 ಲಕ್ಷ ರೂಪಾಯಿ ಸರ್ಕಾರದ ಯೋಜನೆಗಳಿಂದ ಮನೆ ಮಾಡುವಂಥದ್ದು. ಅದರಲ್ಲಿ ಮನೆಯನ್ನು ಸಂಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಈಗಾಗಲೇ ಮರಳು ಮತ್ತು ಕೆಂಪು ಕಲ್ಲಿನ ಅಭಾವದಿಂದ ದರ ವಿಪರೀತವಾಗಿ ಕಾಲಸಂತೆಯಲ್ಲಿ ಈಗಲೂ ಕೂಡ ಸಿಗ್ತಾ ಇದೆ ಅನ್ನುವಂಥದ್ದು. 30,000ಕ್ಕೆ ಸಿಗುವಂಥ ಕೆಂಪು ಕಲ್ಲು ಇವತ್ತು 52,000 ಆಗಿರುವಂಥದ್ದು. ಹಾಗೇನೆ ಮರಳು ಪೂರೈಕೆ ಕೂಡ ಅದೇ ರೀತಿಯಲ್ಲಿ ಆಗ್ತಾ ಇದೆ ಕಾಲಸಂತೆಯಲ್ಲಿ. Mangalore ನಗರದ ಬೇರೆ ಬೇರೆ ಕಡೆಗಳಲ್ಲಿ ಈಗಾಗಲೇ 22ರಿಂದ 25,000 ರೂಪಾಯಿಗೆ ಮರಳು ಪೂರೈಕೆ ಆಗುವಂಥದ್ದನ್ನು ಕೂಡ ನಾವು ನೋಡಿದೆ. ಆದ್ದರಿಂದ ಜಿಲ್ಲಾಡಳಿತ ಈ ಕೂಡಲೇ ಮಧ್ಯಪ್ರವೇಶ ಮಾಡಬೇಕು. ಇಂಥ ಅಕ್ರಮಗಳನ್ನು ತಡೆಯುವ ಒಟ್ಟಿಗೇನೆ ಜನಸಾಮಾನ್ಯರಿಗೆ ಮರಳು ಅತ್ಯಂತ ಸರಳ ಮತ್ತು ಸರಾಗವಾಗಿ ಸಿಗುವ ರೀತಿಯಲ್ಲಿ ಯೋಜನೆಗಳನ್ನು ರೂಪಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.